ಈ phonepe ಮಾಲೀಕ ಸಮೀರ್ ನಿಗಮ್ಗೆ ನಾವೆಲ್ಲ ಕನ್ನಡಿಗರು ಇವತ್ತು ಬುದ್ಧಿ ಕಲಿಸ್ಲೇಬೇಕು. ಎಲ್ರು ಇವತ್ತೇ ನಿಮ್ಮ ಫೋನ್ ನಲ್ಲಿರೋ phonepe ನ uninstall ಮಾಡಿ. ಕನ್ನಡಿಗರ ಮೀಸಲಾತಿ ವಿಚಾರದಲ್ಲಿ ಇವನು ಟ್ವಿಟರ್ ನಲ್ಲಿ ಕನ್ನಡಿಗರನ್ನ ಕೆಣ್ಕೋ ಹಾಗೆ ಟ್ವೀಟ್ ಮಾಡಿದಾನೆ. ಇವನಿಗೆ ಬಿಸಿ ಮುಟ್ಟಿಸ್ಲೇಬೇಕು. ಅದು ಯಾವ ಮಟ್ಟಕ್ಕೆ ಇರಬೇಕು ಅಂದ್ರೆ, ನಾನು ಯಾಕಾದ್ರೂ ಕನ್ನಡಿಗರನ್ನ ಎದುರಾಕೊಂಡೆ ಅಂತ ಇವನು ಜೀವನ ಪೂರ್ತಿ ಕೊರಗಬೇಕು. ಹಾಗೆ ಇದು ಪ್ರತಿಯೊಬ್ಬರಿಗೂ ಪಾಠ ಆಗ್ಬೇಕು. ಕನ್ನಡಿಗರು ಅಂದ್ರೆ ನಾವೆಲ್ಲ ಇವ್ರಿಗೆ ತಮಾಷೆ ಆಗ್ಬಿಟ್ಟಿದ್ದೇವೆ. ಬೇರೆ ಯಾವ್ದೋ ಊರಲ್ಲ ಗುರು, ನಮ್ಮೂರಲ್ಲಿ ನಮ್ಮ ಹಕ್ಕನ್ನ ನಾವು ಕೇಳ್ತಿದ್ದೇವೆ. ನಮಗೋಸ್ಕರ ನಾವು ಪ್ರಶ್ನೆ ಮಾಡಿದ್ರೆ ಬೀದಿಲಿ ಹೋಗೋರೆಲ್ಲ ನಮ್ ಬಗ್ಗೆ ತಮಾಷೆ ಮಾಡ್ತಿದ್ದಾರೆ, ಆಡ್ಕೊಂಡು ನಗ್ತಿದ್ದಾರೆ. ಇದಕ್ಕೆಲ್ಲ ಉತ್ತರ ಬರೀ ಬಾಯ್ ಮಾತಾಗ್ಬಾರ್ದು. ಇವತ್ತೇ ನಿಮ್ಮ ಫೋನ್ಗಳಲ್ಲಿ phonepe ನ uninstall ಮಾಡಿ. ಅಷ್ಟೇ ಅಲ್ಲ, uninstall ಮಾಡೋದನ್ನ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ ಅದ್ರದ್ದು ಸ್ಕ್ರೀನ್ ಶಾಟ್ ಹಾಕಿ phonepe ಅವ್ರನ್ನ ಟ್ಯಾಗ್ ಮಾಡಿ. ಹಾಗೆ ಟ್ವಿಟರ್ ನಲ್ಲಿ ಈ ಸಮೀರ್ ನಿಗಮ್ನ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿ. ಈ ವಿಚಾರದ ಬಗ್ಗೆ ನಮ್ಮ ಕನ್ನಡದ ಟ್ರೋಲ್ ಪುಟಗಳು, ಕ್ರಿಯೇಟರ್ಸ್, ಇನ್ಫ್ಲೂಯೆನ್ಸರ್ಸ್, ಯೂಟ್ಯೂಬರ್ಸ್ ಧ್ವನಿ ಎತ್ತಬೇಕು ಅಂತ ಈ ವಿಡಿಯೋ ಮುಖಾಂತರ ಕರೆ ಕೊಡ್ತಾ ಇದ್ದೀನಿ. ಕನ್ನಡಿಗರ ಶಕ್ತಿ ಏನು ಅಂತ ಇವನಿಗೆ ತೋರಿಸಲೇಬೇಕು. ತಪ್ಪದೆ ಎಲ್ರಿಗೂ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.